ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ
ಹಟಾವೋ ಹಟಾವೋ. ಸೇಡಿನ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಸುಳ್ಳು ಪ್ರಾಸಿಕ್ಯೂಷನ್ ನೀಡುತ್ತಿದ್ದ ತೋರಿಸುವ ರಾಜ್ಯಪಾಲರಿಗೆ, ಬಿಜೆಪಿಯ ಏಜೆಂಟರಾದ ರಾಜ್ಯಪಾಲರಿಗೆ, ಸಂವಿಧಾನಿಕ ಹುದ್ದೆಯನ್ನು ಅಗೌರವ ತೋರಿಸುವ ರಾಜ್ಯಪಾಲರಿಗೆ, ಸಂವಿಧಾನ ಒಪ್ಪಿ ಮಾಡುವ ರಾಜ್ಯಪಾಲರಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಗೂಂಡಾ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ದ್ವೇಷ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ನರೇಂದ್ರ ಮೋದಿ ಸರ್ಕಾರಕ್ಕೆ, ಬಿಜೆಪಿಯ ಏಜೆಂಟರಾಗಿರುವ ರಾಜ್ಯಪಾಲರಿಗೆ, ರಾಜಭವನದ ಆಡಳಿತ ವ್ಯವಸ್ಥೆಯನ್ನು ಬುಡಮೇಲು ಮಾಡಿದ ರಾಜ್ಯಪಾಲರಿಗೆ, ಬಿಜೆಪಿಯ ಕೈಗೊಂಬೆ ಆಗಿರುವ ರಾಜಭವನಕ್ಕೆ, ಬಿಜೆಪಿ
ಧಿಕ್ಕಾರ, ಧಿಕ್ಕಾರ.
ರಾಜ್ಯದ
ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಧಿಕ್ಕಾರ, ಧಿಕ್ಕಾರ. ಗುಂಡ ಅಮಿತ್ ಶಾಗೆ, ಕೇಂದ್ರ ಸರ್ಕಾರದ ನೀತಿಗೆ, ಬಿಜೆಪಿ ಸರ್ಕಾರಕ್ಕೆ, ಅಮಿತ್ ಶಾಗೆ ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಲ್ಲರಿಗೆ ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಕೇಂದ್ರ ಬಿಜೆಪಿ ಸರ್ಕಾರವಾಗಿರೋ ರಾಜಭವನಕ್ಕೆ, ಕೇಂದ್ರ ಭವನಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ಅಯ್ಯಯ್ಯೋ ಅಯ್ಯಯ್ಯೋ, ಬಡವರ ಧ್ವನಿಯನ್ನು ಹತ್ತಿಕ್ಕುವ ಬಿಜೆಪಿ ಸರ್ಕಾರಕ್ಕೆ, ರಾಜ್ಯದ ಅಹಿಂದ ನಾಯಕರನ್ನು ಹತ್ತಿಕ್ಕುವ ಬಿಜೆಪಿ ಸರ್ಕಾರಕ್ಕೆ, ಪರಿಶಿಷ್ಟ ತೊಲಗಲಿ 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 ತೊಲಗಲಿ. ಇಂಕಿಲಾಬ್ ಇಂಕಿಲಾಬ್, we want ಬಿಜೆಪಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುತ್ತಿರುವ ರಾಜ್ಯಪಾಲರಿಗೆ, ಕರ್ನಾಟಕದ ಇತಿಹಾಸದಲ್ಲಿ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುತ್ತಿರುವ ರಾಜ್ಯಪಾಲರಿಗೆ, ಅಯ್ಯಯ್ಯೋ, ಅಸಂವಿಧಾನಿಕ ನಡೆಯ ಕೇಸನ್ನು ದಾಖಲಿಸುವ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ದೂರು ದಾಖಲಿಸುವ ಬಿಜೆಪಿ ಸರ್ಕಾರಕ್ಕೆ, ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅನಾವಶ್ಯವಾಗಿ ಕೇಸು ದಾಖಲು ರಾಜ್ಯಪಾಲ.
ಬೇಕೇ ಬೇಕು.
ನೀತಿಗೆ ಬಿಜೆಪಿ ಸರ್ಕಾರಕ್ಕೆ ಬಲೋ ಭಾರತ್ ಮಾತಾ.
ಕಾಂಗ್ರೆಸ್ ಪಾರ್ಟಿ
ಧಿಕ್ಕಾರ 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 ಬಿಜೆಪಿ ಹಟಾವೋ.
ಭಾರತ್ ಮಾತಾ ಕಿ.
ಸರ್ಕಾರ ಕೈಗೊಂಬೆ ಆಗಿರೋ ರಾಜ್ಯಪಾಲರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರವನ್ನು ದುರ್ಬಲಗೊಳಿಸಬೇಕು ಅಂತ ಹೇಳಿ ಇವತ್ತು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಿಂದೆ 2006ರಲ್ಲಿ ಧರ್ಮ್ ಸಿಂಗ್ ಅವರ ಸರ್ಕಾರ, ಕೇಂದ್ರ ನಮ್ಮ ರಾಜ್ಯ ಸರ್ಕಾರ ಇತ್ತು. 18ರಲ್ಲಿ ಮತ್ತೆ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಮಾಡಿತ್ತು. ಆ ಸಂದರ್ಭದಲ್ಲಿ ಮತ್ತೆ ಶಾಸಕರುಗಳನ್ನ ಖರೀದಿ ಮಾಡುವಂತ ಕೆಲಸವನ್ನು ಮಾಡಿ ಅವರು 65-70 ಸೀಟ್ ಇದ್ರು ಸಹ ಇವತ್ತು ಸರ್ಕಾರವನ್ನು ದುರ್ಬಲಗೊಳಿಸಬೇಕು, ಸಿದ್ದರಾಮಯ್ಯನವರನ್ನು ದುರ್ಬಲಗೊಳಿಸಿದ್ರೆ ಕರ್ನಾಟಕದಲ್ಲಿ ಸರ್ಕಾರವನ್ನು ರಚನೆ ಮಾಡಬಹುದು ಅನ್ನೋಂತ ಒಬ್ಬೊಬ್ಬ ಕಾರ್ಯಕರ್ತ, ಎಲ್ಲ ಮುಖಂಡರು ಸಹ ಇವತ್ತು ಸಿದ್ದರಾಮಯ್ಯನವ್ರ ಜೊತೆಗೆ ಇದ್ದಾರೆ. ಇವತ್ತು ಯಾವ ಎಲ್ಲ ವರ್ಗ, ಎಲ್ಲ ಜನಾಂಗ, ಎಲ್ಲರೂ ಇವತ್ತು ಸಿದ್ದರಾಮಯ್ಯನವ್ರ ಜೊತೆಗಿದ್ದಾರೆ. ಇವತ್ತು ಅಲ್ಪಸಂಖ್ಯಾತರು ಇರ್ಬೋದು, ಇವತ್ತಿದೆ. ಇದನ್ನ ಅರ್ಥ ಮಾಡ್ಕೊಂಡು ಏನಾದ್ರೂ ಮಾಡಿ ಅವರು ಸಿದ್ದರಾಮಯ್ಯನವರನ್ನ ಮುಜುಗರ ಮಾಡಬೇಕು, ಮುಜುಗರಕ್ಕೆ ಒಳಪಡಿಸಬೇಕು ಅಂತೇಳಿ ಈ ಕೆಲಸವನ್ನು ಮಾಡಿದ್ದಾರೆ. ನಾವು ಇದನ್ನೆಲ್ಲ ಇವತ್ತು ಖಂಡಿಸ್ತಾ ಇದೀವಿ. ಇವತ್ತು ಸಾಂಕೇತಿಕವಾದಂತ ಮುಷ್ಕರವನ್ನು ಮಾಡ್ತಾ ಇದೀವಿ. ನಮಗಿನ್ನೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಇವತ್ತು ಈ ಸಂದರ್ಭದಲ್ಲಿ ಈ ಸಹಕಾರ ಮಾಡಿದಕ್ಕೆ ನಮಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇವತ್ತು ಈ ವಿಚಾರವಾಗಿ ಎರಡು ಮಾತುಗಳನ್ನ ನಮ್ಮ ಇಸ್ಮಾಯಿಲ್ ಖಾನ್ ಸಾಹೇಬರು ಮಾತನಾಡ್ಲಿ ಅಂತೇಳಿ ಸಂದರ್ಭ.
भारत माता की, बोलो सिद्धरामैया की, बोलो सिद्धरामैया की, बोलो राहुल गांधी की।
ಬೇಕು. ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರ ಕೈಗೊಂಬೆಯಾಗಿರೋ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರ ಕೈಗೊಂಬೆಯಾಗಿರೋ ರಾಜ್ಯಪಾಲರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿರೋ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ,
ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ಯಾ? ಕ್ಯಾಬಿನೆಟ್ ನಡಿಬೇಕು. ಕಾನ್ಸ್ಟಿಟ್ಯೂಷನ್ ಪ್ರಕಾರ ಒಬ್ಬ ಗವರ್ನರ್ ರಾಜ್ಯಪಾಲ ರಾಜ್ಯ ಸರ್ಕಾರದ ಬಿಜೆಪಿಯವರ ಕೈಗೊಂಬೆಯಾಗಿ ಅವರ ಹೇಟಿಸ್ತೀವಿ. ಜಿಲ್ಲಾ ಕಾಂಗ್ರೆಸ್ ಪಕ್ಷ ಖಂಡಿಸುತ್ತೆ, ಅಲ್ಪಸಂಖ್ಯಾತರ ಸಮುದಾಯ ಇದನ್ನು ಖಂಡಿಸುತ್ತೆ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೇಂದ್ರ ಸರ್ಕಾರ ಕೈಗೊಂಬೆ ಆಗಿರೋ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರ ಕೈಗೊಂಬೆ ಆಗಿರೋ ರಾಜ್ಯಪಾಲರಿಗೆ, ಭ್ರಷ್ಟ ಬಿಜೆಪಿಗೆ, ಕೇಂದ್ರ ಸರ್ಕಾರ ಕೈಗೊಂಬೆ ಆಗಿರೋ ರಾಜ್ಯಪಾಲರಿಗೆ ಬೇಕೇ ಬೇಕು.
ದಿನ ಕರ್ನಾಟಕದ ರಾಜ್ಯಪಾಲರು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ವಿರುದ್ಧ ಮೂಡಾ ವಿಚಾರದಲ್ಲಿ ಪ್ರಾಸಿಕ್ಯೂಷನ್ಗೆ ಅವರು ಅನುಮತಿಯನ್ನು ನೀಡಿದ್ದಾರೆ. ಇವತ್ತು ಪಕ್ಷಪಾತಿ ಧೋರಣೆಯನ್ನು ಈ ಗವರ್ನರ್ ಅವರು ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಇವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಏನು ಹೇಳ್ತಾ ಇದೆ ಅದನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ಇವರು ಏನು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಮುಖಂಡರುಗಳಿಗೆ ED ಬಿಟ್ಟರು, CBI ಬಿಟ್ಟರು, ಇನ್ಕಮ್ ಟ್ಯಾಕ್ಸ್ ಬಿಟ್ಟರು, ಇವೆಲ್ಲ ಸಿದ್ದರಾಮಯ್ಯನವ್ರ ಹತ್ರ ನಡೆಯಲ್ಲ ಅಂತೇಳಿ ಈ ಒಂದು ಪ್ರಕರಣವನ್ನು ಇಟ್ಕೊಂಡು ಸುಮ್ಮನೆ ಅವರ ಸಿದ್ದರಾಮಯ್ಯನವರ ಇದರಲ್ಲಿ ನೇರವಾದಂಥ ಫಲಾನುಭವಿ ಅಲ್ಲ, ಅಥವಾ ಅವರೇನೋ ಆದೇಶ ಮಾಡಿದ್ದಿಲ್ಲ, ಅವರಿಗೆ ಸಂಬಂಧನೇ ಇಲ್ಲದಿದ್ರು ಸಹ ಇವತ್ತು ಮೂಡಾ ವಿಚಾರದಲ್ಲಿ ಅವರ ವಿರುದ್ಧ ಯಾರೋ ಬೇರೆ ವ್ಯಕ್ತಿಗಳು ಕೊಟ್ಟಂಥ ದೂರಿಗೆ ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಏನಾದರೂ ಭಾಳ ಪಕ್ಷಪಾತ ಇಲ್ಲದೆ ನಾನು ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ, ಭಾಳ ಸಂವಿಧಾನದ ನಾನು ಉನ್ನತ ನಾಯಕ ಈ ಕರ್ನಾಟಕದಲ್ಲಿ ಅಂತ ಏನಾದ್ರು ಹೇಳಿದರೆ, ಇವತ್ತು ಕುಮಾರಸ್ವಾಮಿ ಅವ್ರ ಮೇಲೆ ಸಾಕಷ್ಟು ಪ್ರಕರಣಗಳು ಅವರ ಟೇಬಲ್ ಮೇಲೆ ಬಿದ್ದಿದೆ. ಇವತ್ತು ಶಶಿಕಲಾ ಜೊಲ್ಲೆ ಮೇಲೆ ಬೇಕಾದಷ್ಟು ಪ್ರಕರಣಗಳು ಬಿದ್ದಿದ್ದಾವೆ. ಇವತ್ತು ನಮ್ಮ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಬೇಕಾದಷ್ಟು ಪ್ರಕರಣ ಬಿದ್ದಿದ್ದಾವೆ. ಮುರುಗೇಶ್ ನಿರಾಣಿ ಅವ್ರ ಮೇಲೆ ಬೇಕಾದಷ್ಟು ಪ್ರಕರಣ ಬಿದ್ದಿದೆ. BS Yadiyurappa ನವರ ವಿರುದ್ಧವೂ ಇದ್ದಾವೆ. ಅಂಥದನ್ನೆಲ್ಲ ಟೇಬಲ್ ಕೆಳಗಡೆ ಹಾಕ್ಕೊಂಡು ಇದು ಯಾವತ್ತೋ ಅವತ್ತು ಒಂದು ದಿವಸ ಯಾರೋ ದೂರು ಕೊಟ್ಕೊಳ್ಳೆ, ಅವರು ಖಾಸಗಿ ದೂರು ಕೊಟ್ಕೊಳ್ಳೆ, ಅವತ್ತು ಕೊಟ್ಟರೆ ಅವತ್ತು ಸಾಯಂಕಾಲನೇ ಇವರಿಗೆ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಡುವಂಥ ಒಂದು ಕೆಲಸವನ್ನು ಮಾಡಿದರು. ಅದಕ್ಕೆ ಉತ್ತರವನ್ನು ನಮ್ಮ ಸಂಪುಟ ಸಚಿವ ಸಭೆ ಅವತ್ತು ಉತ್ತರವನ್ನು ಸಹ ಕೊಟ್ಟಿದೆ. ಅದೆಲ್ಲ ಕೊಟ್ಟಿದ್ರು ಸಹ ಇವರಿಗೆ BJPಯ ಒತ್ತಡದ ಮೇಲೆ ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇವತ್ತು ರಾಜ್ಯಪಾಲರು ಪಕ್ಷಪಾತಿಯಾಗಿ ಏನು ಅವರ ಕಚೇರಿಯನ್ನು BJP ಕಚೇರಿಯಾಗಿ ಮಾಡ್ಕೊಂಡು ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಿದ್ದರಾಮಯ್ಯನವ್ರಿಗೆ ಯಾವುದೇ ಥರದ ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇರ್ಬೋದು, ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಈ ಸರ್ಕಾರದ ಸಚಿವರು ಇರ್ಬೋದು, ಶಾಸಕರುಗಳು ಇರ್ಬೋದು, ಒಬ್ಬ ಸಣ್ಣ ಕಾರ್ಯಕರ್ತನಿಂದ ಹಿಡಿದು ಎಲ್ಲ ನಮ್ಮ ನಾಯಕರುಗಳು ಸಹ ಸಿದ್ದರಾಮಯ್ಯನವ್ರ ಜೊತೆಗಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಯಾವುದೇ ಧೃತಿಗೆಡಬಾರ್ದು ಅಂತೇಳಿ ಅವರಿಗೆ ಎಲ್ಲ ಅವ್ರ ಜೊತೆಗೆ ಸಹ ಭುಜಕ್ಕೆ ಭುಜ ಕೊಡುವಂಥ ಕೆಲಸ ಆಗ್ತಾಯಿದೆ. ಇವತ್ತು ಸಾಂಕೇತಿಕವಾಗಿ ನಾವು ಇದೊಂದು ಪ್ರತಿಭಟನೆ ಮಾಡಿದ್ದೀವಿ. ಗವರ್ನರ್ ಅವರನ್ನು ವಾಪಸ್ ತೊಗೊಬೇಕು ಸರ್ಕಾರ, ಈ ಕೇಂದ್ರ ಸರ್ಕಾರ ವಾಪಸ್ ಕಳಿಸ್ಬೇಕು. ಜೊತೆಗೆ ಅವರ ಆದೇಶ ಏನು ಮಾಡಿದ್ದಾರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಏನು ಕೊಟ್ಟಿದ್ದಾರೆ ಅದನ್ನು ರದ್ದು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಮಾಡ್ತಾ ಇದ್ದೀವಿ. ಇವತ್ತು ನಾವು ಸಾಂಕೇತಿಕವಾಗಿ ಒಂದು 2 ಗಂಟೆ ತೀರ್ಮಾನ ತೊಗೊಂಡ್ವಿ. ಆದರೂ ಸಹ ಈ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಪ್ರತಿಭಟನೆ ಆಗಿದೆ. ಮುಂದೆ ನಮ್ಮ KPCC ಅವರು ಏನು ಆದೇಶ ಕೊಡ್ತಾರೆ ಅದರ ಪ್ರಕಾರ ಇನ್ನೂ ದೊಡ್ಡ ಉಗ್ರ ಹೋರಾಟ ಆಗುತ್ತೆ. ಆದ್ದರಿಂದ ಈಗಲಾದ್ರೂ ಗವರ್ನರ್ ಅವರು ಎಚ್ಚೆತ್ತುಕೊಳ್ಬೇಕು, ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ಉತ್ಸವ ದಿನದಂದು ರಾಜ್ಯಪಾಲರು ಒಳ್ಳೆಯ ಮಾತುಗಳನ್ನು ಹೇಳಿ ಇವತ್ತು ಬೆಳಿಗ್ಗೆ ಏಕಾಏಕಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಿರುವುದು ಕೇಂದ್ರ ಸರ್ಕಾರಕ್ಕೆ ಒಳಪಟ್ಟು, ಅವರ ನೀತಿಗೆ ಒಳಪಟ್ಟು ಇವತ್ತು ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಈ ರಾಜ್ಯಾದ್ಯಂತ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯಪಾಲರ ಮನೆಯನ್ನು ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ಈ ರಾಜ್ಯಾದ್ಯಂತ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕಾಗುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದರೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು 5 ದಶಕಗಳ ಕಾಲ ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ, ಯಾವುದೋ ಹಗರಣಗಳಿಲ್ಲದೆ, ಯಾವುದೇ ಸ್ಕ್ಯಾಮ್ ಇಲ್ಲದಂತೆ ಮಾಡಿದಂಥ ಏಕೈಕ ವ್ಯಕ್ತಿಯನ್ನು ಕಂಡಿದ್ದರೆ ಅದು ಸಿದ್ದರಾಮಯ್ಯರು. ಅಂಥವರು ರಾಜ್ಯಪಾಲರು ಇವತ್ತು ಏಕಾಏಕಿ ಪ್ರಾಸಿಕ್ಯೂಷನ್ ಅವಕಾಶ ಮಾಡಿಕೊಡೋದು ದುಃಖಕರವಾದ ಸಂಗತಿ. ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು 224 ಕ್ಷೇತ್ರಗಳಲ್ಲಿ ಹಮ್ಮಿಕೊಳ್ಳಬೇಕಾಗುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಒತ್ತಿ ಒತ್ತಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.